Hello friends, welcome back to my YouTube channel. ಇವತ್ತು ನಾನು Majestic market, KR market, KR ಮಾರ್ಕೆಟಲ್ಲಿರೋ flower market ಮತ್ತು ಎಲ್ಲ ಬಟ್ಟೆ, Chikpet, Balepet ಮತ್ತು ಮೆಜೆಸ್ಟಿಕ್ಕು ಎಲ್ಲ ಕಡೆ ಹೋಗಿದ್ವಿ. ಅಲ್ಲಿ ಹೇಗಿತ್ತು, ಹೇಗೆ ಹೇಗಿತ್ತು ಎಲ್ಲ ನಾನು ಈ ವಿಡಿಯೋದಲ್ಲಿ ಕವರ್ ಮಾಡ್ತೀನಿ. ಸೊ ಮೆಜೆಸ್ಟಿಕ್ ಹೋಗಿದ್ದು ನಾವು ಬಸ್ಸಲ್ಲಿ ಹೋದ್ವಿ. ಅಲ್ಲಿ ವೆಹಿಕಲ್ ಪಾರ್ಕಿಂಗ್ ಎಲ್ಲ ತುಂಬ ಕಷ್ಟ ಆಗುತ್ತೆ. ಇದು BMTC bus, ಬೆಂಗಳೂರಿನ BMTC bus ಹೀಗಿರುತ್ತೆ. ಮೆಜೆಸ್ಟಿಕ್ ಬಂದು ಇಳಿದ್ರೆ ಮಾತ್ರ ತುಂಬ ಜನ, ರಾಜ್ಯದಲ್ಲಿರೋ ಎಲ್ಲ ಕಡೆಯಿಂದನೂ ಜನಗಳು ಇಲ್ಲೇ ಬಂದು ಇಳಿಯೋದು, ಬಸ್ಗಳು ಇಲ್ಲೇ. ಮತ್ತು ಮೊದಲಂತೂ ನಾವು ಇಲ್ಲೇ ಬಂದು ಇಳಿದ್ಬಿಟ್ಟು ಮತ್ತು ಅಲ್ಲಿಂದ KSRTC ಬಸ್ಸಲ್ಲಿ ಇಳಿದ್ಬಿಟ್ಟು ಅಲ್ಲಿಂದ ನಾವು BMTC ಬಸ್ಸಲ್ಲಿ ನಮ್ಮ ಮನೆಗಳಿಗೆ ಹೋಗ್ತಾಯಿದ್ವಿ. ಸೊ ಇದು ಬಂದು KSRTC ಇದು BMTC bus. BMTC ಬಸ್ಸಲ್ಲಿ ಬಂದು ಅಲ್ಲಿ ಮೆಜೆಸ್ಟಿಕ್ಕಿಂದ KR market ತುಂಬ ಹತ್ತಿರ, ಮೈಸೂರು ಬ್ಯಾಂಕು ಅಲ್ಲಿಂದ ವಾಕಬಲ್ ಇರುತ್ತೆ ಎಲ್ಲ. ನಾವು ವೆಹಿಕಲ್ಸ್ ತಂದರೆ ಸುಮ್ಮನೆ ಕಷ್ಟಪಟ್ಕೊಂಡು, ಅಂದರೆ ಲಗೇಜ್ ಇದ್ದರೆ ಹೊತ್ಕೊಂಡು ಓಡಾಡೋದು ಒಂಥರ ಕಷ್ಟನೇ. ಬಟ್ ಇಬ್ಬರು ಮೂರು ಜನ ಬಂದರೆ ಆರಾಮಾಗಿ KR market, Majestic, Chickpet, Balepet, ಬುಕ್ಸ್ಗಳು ಬೇಕಂದರೆ ಹಾಗೆ ಮುಂದೆ ಹೋದರೆ ನಿಮಗೆ ಅವಿನ್ಯೂ ರೋಡ್ ಇರುತ್ತೆ. ಅವಿನ್ಯೂ ರೋಡಲ್ಲಿ ಯಾವ್ಯಾವ ಥರ ಬುಕ್ಸ್ ಬೇಕು ಎಲ್ಲ ತೊಗೋಬೋದು. ಸೊ KR market ರೋಡಲ್ಲಿ ಓಡಾಡ್ತಿದ್ರೆ ಬಟ್ ಎಲ್ಲ ಅಂಗಡಿಗಳು ಒಂದೇ ಕಡೆ ಸಿಗುತ್ತೆ ನಿಮಗೆ. ಏನಾದರೂ ಅಂದ್ಕೊಂಡ್ರೆ ಎಲ್ಲ ಲೀಸ್ಟ್ ಮಾಡಿಕೊಂಡು ಒಂದೊಂದಕ್ಕೆ ಒಂದೊಂದು ಕಡೆ ಹೋಗಬೇಕು ಅಂತ ಏನಿಲ್ಲ, ಎಲ್ಲ ಒಂದೇ ಕಡೆ ತೊಗೊಂಡು ಹೋಗ್ಬೋದು. ಮತ್ತು ತುಂಬ ಗಲೀಜಾಗಿರುತ್ತೆ. ಇದು ಬೆಂಗಳೂರಿನ ಹಳೇ ಬೆಂಗಳೂರು, ಹಳೇದು ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಇಲ್ಲಿ ತುಂಬ. ಮತ್ತು ಇಲ್ಲಿ KR market metro station ಕೂಡ ಮೆಟ್ರೋ ಸ್ಟಾಪ್ ಬೇಡ ಇದೆ, ಮೆಜೆಸ್ಟಿಕ್ ಮೆಟ್ರೋ ಸ್ಟಾಪ್ ಇದೆ, Chikpet ಮೆಟ್ರೋ ಸ್ಟಾಪು, ಎಲ್ಲಿ ಬೇಕಾದರೂ ಇಳಿದ್ಬಿಟ್ಟು ನಾವು ಎಲ್ಲ ನಡ್ಕೊಂಡು ಓಡಾಡ್ಬೋದು. ವಿತಿನ್ 3-4 ಕಿಲೋಮೀಟರ್ಸಲ್ಲಿ ಎಲ್ಲದೂ ಇದೆ. ನಾವು ನಡ್ಕೊಂಡು ಎಲ್ಲದನ್ನು ಶಾಪ್ ಮಾಡ್ಬೋದು. ಅಂದರೆ ಇದು ಅಂದರೆ ಆಧುನಿಕ, ಅಂದರೆ ಮಾಡ್ರನ್ ವಸ್ತುಗಳು, ಅಂದರೆ ಡೆಕೋರೇಟಿವ್ ವಸ್ತುಗಳು ಕೂಡ ಇಲ್ಲಿ ಒಳಗಡೆ ಹೋದರೆ ಸಿಗುತ್ತೆ. ಮೊದಲು ಹಳೆಯ ಕಾಲದ ವಸ್ತುಗಳು ಮತ್ತು ತಾಮ್ರ ಪಿಂಗಾಣಿ ವಸ್ತುಗಳು ಮತ್ತು ಈ ಥರದ್ದು ನಮಗೆ ಮಾಲ್ಗಳಲ್ಲೂ ಸಿಗುತ್ತೆ. ಮಾಲ್ಗಳಿಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ತುಂಬಾ ಚೀಪಾಗಿ ಸಿಗುತ್ತೆ. ಮತ್ತು ಕ್ವಾಲಿಟಿನೂ ಕೂಡ ಹಾಗೆ ಇರುತ್ತೆ. ನಾವು ಹುಡುಕಿ ತೊಗೋಬೇಕು. ಕ್ವಾಲಿಟಿ ಒಂದೊಂದು ಚೆನ್ನಾಗಿರುತ್ತೆ, ಒಂದೊಂದು ಚೆನ್ನಾಗಿರಲ್ಲ, ನಾವು ಹುಡುಕ್ದಂಗೆ ಸಿಗುತ್ತೆ. ಮತ್ತು ಇಲ್ಲಿ lower middle class, lower class ಅಂದರೆ ಜನಗಳು ಬಂದು ವ್ಯಾಪಾರಸ್ಥರು, ವ್ಯಾಪಾರ ಮಾಡ್ತಾ ಇರೋರು ಕೂಡ ತುಂಬ ಕಡಿಮೆ ಅಂದರೆ ಲಾಭ ಇಟ್ಕೊಂಡು ಮಾರ್ತಾರೆ ಮತ್ತು ಬಲ್ಕಾಗಿ ಕೊಡ್ತಾರೆ. ಎಲ್ಲರೂ ಹೋಲ್ಸೇಲಲ್ಲಿ ಇಲ್ಲಿ ತೊಗೊಂಡು ಹೋಗ್ಬಿಟ್ಟು ಅಲ್ಲಿ ಮನೆ ಹತ್ರ ಚಿಕ್ಕ ಪುಟ್ಟ ವ್ಯಾಪಾರಿಗಳು ಅಲ್ಲಿ ಕೂಡ ಅದನ್ನು ಮಾರ್ತಾರೆ. ಹಾಗಾಗಿ ನಮ್ಗೆ ಏನಾದರೂ ಬಲ್ಕಲ್ಲಿ ಇವಾಗ ನಮಗೆ ಮದುವೆ ಫಂಕ್ಷನ್ಸ್ಗಳು ಇಲ್ಲ ಒನ್ ಟೈಮಲ್ಲಿ ನಾವು ಅದನ್ನು ಡೆಕೋರೇಷನ್ಗೆ ಯೂಸ್ ಮಾಡುವಂಥ ವಸ್ತುಗಳು ಅದನ್ನೆಲ್ಲ ಇಲ್ಲೇ ಪರ್ಚೇಸ್ ಮಾಡಿದ್ರೆ ನಮಗೆ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ವರ್ಕೌಟ್ ಆಗುತ್ತೆ. ಮತ್ತು ಎಲ್ಲ ಇವಾಗ ಈವೆಂಟ್ ಮ್ಯಾನೇಜ್ಮೆಂಟ್ ಅವ್ರುಗಳಿಗಂತೂ ಇದೊಂಥರ ಬೆಸ್ಟ್ ಪ್ಲೇಸ್. ಯಾವಾಗಲೂ ಅವ್ರುಗಳು ಇಲ್ಲಿ ಬರ್ತಾನೆ ಇರ್ತಾರೆ. ಎಲ್ಲ ಈವೆಂಟ್ ಇವೆಂಟಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಐಟಮ್ಗಳು ಇಲ್ಲಿ ಸಿಗ್ತವೆ. ಸೊ ಅದ್ರ ಜೊತೆ ಬಟ್ಟೆಗಳಂತೂ ತುಂಬಾ ಚೀಪಾಗಿ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ, ದೊಡ್ಡವ್ರಿಗೆ ಅಂದರೆ ಇದೆಲ್ಲ ಒಂದು ತುಂಬ ಎಷ್ಟು ಅಂದರೆ ಚಿಕ್ಕ lower middle class, lower class ಜನಗಳಿಗೆ ಮಾಲ್ಗಳಲ್ಲಿ ಹೋಗಿ ತುಂಬ ಕಾಸ್ಟ್ಲಿ ಕೊಟ್ಟು ಬೈ ಮಾಡೋದಕ್ಕೆ ಕಷ್ಟ ಆಗ್ತಾ ಇರುತ್ತೆ. ಸೊ ಅಂಥವ್ರಿಗೆ ಇಲ್ಲಿ ಎಲ್ಲ ಥರ ವಸ್ತುಗಳು ಇಲ್ಲಿ ತುಂಬ ನಾವು ಒಂದು 1,000 2,000 ಸ್ಪೆಂಡ್ ಮಾಡಿಬಿಟ್ರೆ ಎಲ್ಲದು ಸಿಕ್ಬಿಡತ್ತೆ ಅಂತ ಅವ್ರು ಇಲ್ಲೇ ಬರ್ತಾರೆ. ಸೊ ಏನಾದರೂ ಗಿಫ್ಟ್ ಐಟಮ್ಸ್ಗಳು, ರಿಟರ್ನ್ ಗಿಫ್ಟ್ಸ್ಗಳು ಕೊಡೋದಕ್ಕಾದರೂ ಮತ್ತು ಇಲ್ಲಿ ಬೆಸ್ಟ್ ಪ್ಲೇಸ್ ಇಲ್ಲೇ ತೊಗೊಂಡೋಗೋದು. ಬಲ್ಕಲ್ಲಿ ನಮಗೆ ಚೀಪ್ ರೇಟಲ್ಲಿ ಸಿಗುತ್ತೆ. ಮತ್ತು ಇದೆಲ್ಲ ತುಂಬ ಅದಷ್ಟು ಚೆನ್ನಾಗಿರಲ್ಲ, ಬ್ಯಾಗ್ಸ್ಗಳು ಕೂಡ ಇರ್ತವೆ, ಬ್ಯಾಗ್ಸ್ಗಳು ಅಷ್ಟು ಕ್ವಾಲಿಟಿ ಚೆನ್ನಾಗಿರಲ್ಲ. ಸೊ ಅದನ್ನು ಸ್ವಲ್ಪ ಬ್ರ್ಯಾಂಡೆಡಲ್ಲೇ ತೊಗೊಳೋದು ಬೆಸ್ಟು ಅನಿಸುತ್ತೆ. ಇದನ್ನು ನೋಡ್ತಾ ಇದ್ದರೆ ಅಂದರೆ ಚೆನ್ನಾಗಿರುತ್ತೆ ಒಂದು ಕಣ್ಣಿಗೆ. ಅಂದರೆ ಹೋಗ್ತಾ ಸುತ್ತಮುತ್ತ ರೋಡ್ಗಳಲ್ಲಿ ತುಂಬ ಜನ, ಅಂದರೆ ಜನ ತುಂಬ ಕ್ರೌಡ್ ಇರುತ್ತೆ. ಮತ್ತು ಇಲ್ಲಿ ತರಕಾರಿ ವ್ಯಾಪಾರನೂ ತುಂಬ ಜಾಸ್ತಿ. ಎಲ್ಲ ಅಂದರೆ ಇಲ್ಲಿಂದನೇ ಎಲ್ಲ ತರಕಾರಿಗಳು ಕೂಡ ನಮ್ಮ ಇದು ಮೇನ್ ಮಾರ್ಕೆಟ್ ಆಗಿರುತ್ತೆ. ನಮ್ಮ ಮನೆ ಹತ್ರ ಮತ್ತು ಚಿಕ್ಕ ಪುಟ್ಟ ಸಣ್ಣ ಪುಟ್ಟ ಮಾರ್ಕೆಟ್ ಅಂದರೆ ತರಕಾರಿ ವ್ಯಾಪಾರಸ್ಥರುಗಳು ಕೂಡ ಬೆಳಗ್ಗೆನೇ ಅರ್ಲಿ ಮಾರ್ನಿಂಗ್ ಇಲ್ಲಿ ಬಂದು ತರಕಾರಿಗಳು ಮತ್ತು ಹೂವುಗಳನ್ನ ತೊಗೊಂಡು ಹೋಗ್ಬಿಟ್ಟು ಅಲ್ಲಿ ಮಾರ್ತಾರೆ. ಇದು ಮಾರ್ಕೆಟು ಮತ್ತು ಹೂವಿನ ಮಾರ್ಕೆಟ್ ಮಾತ್ರ ಬೆಳಗ್ಗೆ ಅರ್ಲಿ ಮಾರ್ನಿಂಗೇ ಓಪನ್ ಇರುತ್ತೆ. ಇದು ಬೆಂಗಳೂರಿನ FlowerMarket ಮಾತ್ರ ತುಂಬ ಫೇಮಸ್ಸು. ಬೆಂಗಳೂರಿನ ಎಲ್ಲ ಕಡೆ ಅಂದರೆ ಈ ಜಗತ್ತಿನ ಎಲ್ಲ ಭಾಗಗಳಿಂದನೂ ಫ್ಲವರ್ಸ್ ಇಲ್ಲಿಗೆ ಬರುತ್ತೆ. ಯಾವ ಫ್ಲವರ್ಸ್ ಸಿಗಲ್ಲ ಅಂತ ಹೇಳ್ಬೇಡಿ, ಎಲ್ಲ ಥರ ಫ್ಲವರ್ಸ್ ಸಿಗುತ್ತೆ. ನಮಗೆ ಹಬ್ಬಗಳಿದ್ದಾಗ ಮನೇಲಿ ಏನಾದರೂ ಫಂಕ್ಷನ್ಸು, ಶುಭ ಕಾರ್ಯಗಳು, ನಾಮಕರಣ, ಮದುವೆ, ಎಂಗೇಜ್ಮೆಂಟು, ಈ ಥರ ಏನಾದರೂ ಇದ್ದರೆ ಇಲ್ಲಿ ಬಂದು ಹೂವನ್ನ ಅಂದರೆ ದೊಡ್ಡ ದೊಡ್ಡ ಹಬ್ಬಗಳಿಗಂತೂ ತುಂಬ ಜನ, ತುಂಬ ಕ್ರೌಡ್ ಇರುತ್ತೆ. ಕಾಲಿಡೋದಕ್ಕೆ ಜಾಗ ಇರಲ್ಲ. ಬೆಳಗ್ಗೆ ಅರ್ಲಿ ಮಾರ್ನಿಂಗ್ 3 ಗಂಟೆ 3 AM ಕೂಡ ಜನ ಇರ್ತಾರೆ ಇಲ್ಲಿ. ಅಂದರೆ ಅಲ್ಲಿ ಅವಾಗಲೇ ತುಂಬ ವ್ಯಾಪಾರ ಆಗೋದಿಲ್ಲಿ. ಎಲ್ಲ ಅಂದರೆ ಮಾರೋರು ಕೂಡ ಇಲ್ಲಿ ಬಂದು ತೊಗೊಂಡು ಹೋಗಿ ಮನೆ ಹತ್ರ ಮಾರ್ತಾರೆ. ನಮಗೆ ಇಲ್ಲಿ ಎಲ್ಲ ಯಾವ ವಸ್ತು ಸಿಗಲ್ಲ ಅನ್ನೋಂಗಿಲ್ಲ. ನಾವು ಲಿಸ್ಟ್ ಮಾಡ್ಕೊಂಡು ಬಂದರೆ ಇವಾಗ ನಮಗೆ ಪೂಜೆ ಮಾಡೋರು ಅರ್ಚಕರು ಬರ್ಕೊಟ್ಟಿರ್ತಕ್ಕಂಥ ಹೂವುಗಳು, ಧವಳಗಳು ಮತ್ತು ಎಲ್ಲದೂ ಕೂಡ ಇಲ್ಲಿ ಬಂದು ಅದು ಲಿಸ್ಟು ತೋರಿಸಿದ್ರೆ ಎಲ್ಲ ಟಕ ಟಕ ಒಂದೇ ಕಡೆ ಸಿಕ್ಕೋಗ್ಬಿಡುತ್ತೆ. ಒಂದೊಂದನ್ನ ಒಂದೊಂದು ಕಡೆ ಹುಡ್ಕೊಂಡು ಹೋಗಬೇಕು ಅಂತ ಏನಿಲ್ಲ. ಮತ್ತು ಇಲ್ಲಿ ಇನ್ನೊಂದು ಅಂತಂದರೆ ಇದು ನಾನು ಅದನ್ನು ಕವರ್ ಮಾಡೋದಕ್ಕಾಗಲಿಲ್ಲ. ಈ ಡೆಕೋರೇಟಿವ್ ಇವಾಗ ಬೊಕ್ಕೆ ಫ್ಲವರ್ಸ್ಗಳು ಆ ಥರ ಫ್ಲವರ್ಗಳು ಕೂಡ ತುಂಬ ಚೆನ್ನಾಗಿ ಸಿಗುತ್ತೆ. ಮತ್ತು ಇಲ್ಲಿ ಬಿಡಿ ಹೂವುಗಳು ಸಿಗುತ್ತೆ. ನಾವು ಮನೆಗೆ ತೊಗೊಂಡೋಗಿ ಕಟ್ಕೊಂಡು ನಮಗೆ ಬೇಕಾಗಿರೋ ಥರ ಯೂಸ್ ಮಾಡ್ಕೋಬೋದು. ಮತ್ತು ಬಿಡಿ ಹೂವುಗಳು ಮಾತ್ರ ತುಂಬ ಚೆನ್ನಾಗಿ ತುಂಬ KG ಗಟ್ಟಲೆ ಕೊಡ್ತಾರೆ. ಮತ್ತು ಕಂಪೇರಿಟಿವ್ಲಿ ನಮಗೆ ತುಂಬ ಬೇಕು ಅಂತಂದರೆ ಇಲ್ಲಿ ಬಂದು ತೊಗೊಂಡ್ರೆ ನಮಗೆ ವರ್ತ್ ಅನಿಸುತ್ತೆ. ಕಡಿಮೆ ಕಡಿಮೆಗೆ ಬರೋದಕ್ಕೆ ಬಂದು ಕಷ್ಟಪಟ್ಕೊಂಡು ಬರೋದಕ್ಕಿಂತ ನಮಗೆ ಹೆಚ್ಚು ಬೇಕು ಅಂತ ಅಂದವಾಗ ಕೆಜಿಗಟ್ಟಲೆ ಹೂವು ಮತ್ತು ಹಬ್ಬಗಳು, ಇವಾಗ ನವರಾತ್ರಿ ಹಬ್ಬಕ್ಕೆ ಮತ್ತು ನವರಾತ್ರಿನಲ್ಲಿ ದಸರಾ ಹಬ್ಬದಲ್ಲಿ ಮತ್ತು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾವು ಬಂದಿದ್ವಿ, ಸಿಕ್ಕಾಪಟ್ಟೆ ಜನ ಇದ್ದರು. ಮತ್ತು ಇಲ್ಲಿ ಗ್ರಂಥಿಗೆ ಅಂಗಡಿನೂ ಕೂಡ ಅಂಗಡಿಗಳು ಕೂಡ ತುಂಬ ಸುಮಾರಿದ್ದಾವೆ. ಮೇಲ್ಗಡೆ FlowerMarket ಕೆಳಗಡೆ ಇರುತ್ತೆ, ಅಲ್ಲಿ ಮೇಲ್ಗಡೆ ಬಂದರೆ ಎಷ್ಟು ಫುಲ್ ಸುತ್ತ ಎಲ್ಲ ಥರ ಗಂಧಿಗೆ ಅಂಗಡಿಗಳು ಕೂಡ ಇಲ್ಲಿದ್ದಾವೆ. ಮತ್ತು ಅಲ್ಲಿ ಅರಿಶಿನ, ಕುಂಕುಮ, ಮತ್ತು ಪೂಜೆ ಸಾಮಾನುಗಳು ಎಲ್ಲದೂ ಕೂಡ ಸಿಗುತ್ತೆ. ಮತ್ತು ಹಳೆ ಕಾಲದಲ್ಲಿ ಅವಾಗ ಮಾಲ್ಗಳು ಅದು ಇದು ಏನು ಮನೆ ಹತ್ರ ಅಷ್ಟೊಂದು ಸಿಗ್ತಾಯಿಲ್ಲ, ಎಲ್ಲರೂ ಬಂದು ಇಲ್ಲೇ ತೊಗೋಬೇಕಾಗಿತ್ತು ಎಲ್ಲದೂ. ತುಂಬ ಒಂದು ಶುಭ ಕಾರ್ಯ ಅಂತಂದರೆ ಬಾಳೆ ಎಲೆಯಿಂದ ಹಿಡ್ದು ಬಾಳೆ ಕೊಂಬಿಂದ ಹಿಡ್ದು ಮತ್ತು ಅಲ್ಲಿ ತೋರಣಗಳು ಮತ್ತು ಹೊಂಬಾಳೆಗಳು, ನಮಗೆ ಎಲ್ಲದೂ ಹೊಂಬಾಳೆಗಳು ಮತ್ತು ಚಪ್ಪರ ಹಾಕ್ತಾರಲ್ಲ ಮದುವೆಗಳಿಗೆ ಚಪ್ಪರ ಹಾಕೋದು, ಮತ್ತು ಗೃಹ ಪ್ರವೇಶಕ್ಕೆ ಡೆಕೋರೇಷನು, ಹೂವಿನ ಡೆಕೋರೇಷನು, ಬಾಗಿಲು ಡೆಕೋರೇಷನ್ನು, ಈ ಥರ ನಮಗೆ ಈವೆಂಟ್ ಮ್ಯಾನೇಜ್ಮೆಂಟ್ ಏನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತಂದರೆ ನಮಗಿದು ಮೆಜೆಸ್ಟಿಕ್ ಮಾರ್ಕೆಟಲ್ಲಿ ಬಂದು ತೊಗೊಂಡು ಹೋಗ್ಬಿಟ್ಟು ನಾವು ತುಂಬ ವರ್ತಲ್ಲಿ ತುಂಬ ಚೆನ್ನಾಗಿ ಮಾಡ್ಬೋದು ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಾ ಇದ್ದರೆ ಎಷ್ಟೊಂದು ಅಪ್ಪ ಹೂವುಗಳು ಮತ್ತು ನಮಗೆ ಎಲ್ಲಿ ಎಲ್ಲ ಮನೆ ಹತ್ರ ಅಂದರೆ ಒಂದಂದರೆ ಒಂದೊಂದು ಒಂದೊಂದು ಕಡೆ ಇರುತ್ತೆ, ಹುಡ್ಕೊಂಡು ಹೋಗೋದು ಕಷ್ಟ ಆಗುತ್ತೆ. ಮತ್ತು ಇಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ ಅವರುಗಳು ಅಂದರೆ ಅವರಿಗೆಲ್ಲ ಗೊತ್ತಿರುತ್ತೆ, ನೀವು ಯಾವ ಮದುವೆಗಳು ಅಂತಂದರೆ ಇವಾಗ ಶುಭ ಕಾರ್ಯಗಳಲ್ಲಿ ಕುಂಬಳಕಾಯಿ ಒಡೆಯೋದಿರುತ್ತೆ, ಕುಂಬಳಕಾಯಿ ದಾನ ಕೊಡೋದಿರುತ್ತೆ, ಅದಕ್ಕೂ ಕೂಡ ಇದು ಇಲ್ಲಿ ಸಿಗುತ್ತೆ. ಮತ್ತು ನಾವು ಯಾವ ಕ್ಯಾಸ್ಟ್ ಅವರು ಅಂತ ಹೇಳಿದ್ರೆ ಸಾಕು, ಓಕೆ ಆ ಕ್ಯಾಸ್ಟಿನಲ್ಲಿ ಏನೇನು ಅಂದರೆ ಏನೇನು ಇರುತ್ತೆ, ಅಂದರೆ ಏನೇನು ಇರುತ್ತೆ ಶಾಸ್ತ್ರಗಳಿಗೆ ಬೇಕಾಗಿರ್ತಕ್ಕಂಥ ಸಾಮಾನುಗಳು ಅವರೇ ಎಲ್ಲ ರೆಡಿ ಮಾಡಿ ಕೊಟ್ಟು ಬಿಡ್ತಾರೆ. ಆ ಥರ ಎಲ್ಲ ತಿಳ್ಕೊಂಡಿದ್ದಾರೆ. ನಾವು ಗೌಡಾಸ್ ಅಂದರೆ ಯಾವ ಥರ, ಬ್ರಾಹ್ಮಣ್ಸು, ಲಿಂಗಾಯತ್ಸು, ಯಾವ್ಯಾವ ಏನು ಹೇಳಿದ್ರೆ ಸಾಕು, ಇದು ಮದುವೆ ಇದು ಪೂಜೆ ಅಂತ ಅಂದರೆ ಅವ್ರು ಎಲ್ಲದನ್ನೂ ಅವ್ರು ರೆಡಿ ಮಾಡಿ ಕೊಟ್ಬಿಡ್ತಾರೆ. ಮತ್ತು ಹಣ್ಣುಗಳು ಕೂಡ ನಮಗಿಲ್ಲಿ ಚೀಪಾಗಿ ಸಿಗುತ್ತೆ, ಎಲ್ಲ ಥರ ಹಣ್ಣುಗಳು ಕೂಡ ಸಿಗ್ತವೆ, ಯಾವುದು ಸಿಗಲ್ಲ ಅಂತೆಲ್ಲ. ಹಬ್ಬಗಳಿಗೆ ಮತ್ತು ನಮಗೆ 5 ಥರ ಹಣ್ಣು ಇಡಬೇಕಾಗತ್ತೆ. ಮತ್ತು ಬಾಳೆಹಣ್ಣು ಎಲ್ಲ ಕೊಡೋರಿಗೆ ಅರಿಶಿನ ಕುಂಕುಮ, ತೆಂಗಿನಕಾಯಿ ಈ ಥರ ನಮಗೆ ಬಂದವರಿಗೆ ಕೊಡೋ ಥರ ಕೊಡೋದು ಇರುತ್ತೆ. ಕೆಲವ್ರ ಮನೆಗಳಲ್ಲಿ ಕಡಿಮೆ ಜನ ಇರುತ್ತೆ, ಕೆಲವ್ರ ಮನೆಗಳಲ್ಲಿ ತುಂಬ ಕೊಡೋದಿರುತ್ತೆ, ತುಂಬ ಜನನ ಇನ್ವೈಟ್ ಮಾಡಿರ್ತೀವಿ. ಆ ಥರ ಟೈಮಲ್ಲಿ ನಮಗೆ ತುಂಬ ಬೇಕು ಅಂದರೆ ಇಲ್ಲಿ ಬಂದರೆ ಬಲ್ಕಾಗಿ ತೊಗೊಂಡು ಹೋಗ್ಬೋದು. ನಮ್ಗೆ ಏನಿಲ್ಲ ಅಂದರೂ ಎಲ್ಲ ಐಟಮು ಇಲ್ಲೇ ತೊಗೊಂಡು ಹೋದರೆ ನಮ್ಗೆ ಏನಿಲ್ಲ ಅಂದರೂ 5,000 ರಿಂದ 10,000 ರೂಪಾಯಿ ಅಂತೂ ಉಳಿಯುತ್ತೆ, ಸೇವ್ ಮಾಡ್ಬೋದು ಅಂತ ಅನಿಸುತ್ತೆ. ಮತ್ತು ಬಟ್ಟೆಗಳು, ನಾವು ಒಂದು ಏನಾದರೂ ಶುಭ ಕಾರ್ಯ ಅಂತಂದರೆ ಮಾರ್ಕೆಟ್ ಅಂತೂ ಬಿಡೋಕ್ಕಾಗಲ್ಲ, ಮಾರ್ಕೆಟಿಗಂತೂ ಜನ ಬರಲೇಬೇಕಾಗತ್ತೆ. ಮತ್ತು ಹಂಗೆ ಮುಂದೆ ಹೋದರೆ ಮತ್ತು ಫ್ಲವರ್ ಶೋ, FlowerMarket ಇದು. ಸೊ ಹಾಗೆ ಮುಂದೆ ಹೋದರೆ ನಮಗೆ FlowerMarket ಮುಗಿಸ್ಕೊಂಡು ಅಲ್ಲಿ Chikpet, Balepet ಮತ್ತು ಅವೆನ್ಯೂ ರೋಡು ಎಲ್ಲ ಸಿಗುತ್ತೆ. ಇನ್ನು ಮೇಲ್ಗಡೆ ಬಂದರೆ ನಾವು ಅಡುಗೆ ಮಾಡ್ತಾರಲ್ಲ ಅವರುಗಳಿಗೂ ಕೂಡ ಇಲ್ಲಿ ಎಲ್ಲ ವಸ್ತುಗಳು ಸಿಗುತ್ತೆ. ಮತ್ತು ಇದು ಈ ಅಂಗಡಿಗಳು ಮತ್ತು ಇಲ್ಲಿ ಅವರೆಲ್ಲ ತುಂಬ ಹಳೇ ಕಾಲದಿಂದನೂ ಇದು ನಡೆಸ್ತಾ ಬಂದಿದ್ದಾರೆ. ಚೀಪ್ ರೇಟಲ್ಲಿ ಮತ್ತು ಬಲ್ಕಲ್ಲಿ ಕೊಡ್ತಾರೆ, ಮತ್ತು ಅವರು ಲಾಭನೂ ಕೂಡ ಕಡಿಮೆ ಇಟ್ಕೋತಾರೆ. ಸೊ ತುಂಬ ಸೇಲ್ ಮಾಡೋದ್ರಿಂದ ಅಲ್ಲಿ ಕೆಲವೊಂದೊಂದಂತೂ ಮಿನಿಮಮ್ ಕೊಡೋದೇ ಇಲ್ಲ. ಅಂದರೆ ನಾವು ಮಿನಿಮಮ್ 50-60 ಪೀಸಸ್ ತಗೊಳ್ಳೇಬೇಕಾಗತ್ತೆ, 1-2 ಪೀಸಸ್ಗಳು ಕೊಡೋದಿಲ್ಲ. ಮತ್ತು ನಾವು ಇವಾಗ ಮನೇಲಿ ಬರ್ಡೇ ಪಾರ್ಟಿ ಮಾಡ್ತೀವಿ ಅಂದ್ಕೊಳ್ಳಿ, ರಿಟರ್ನ್ ಗಿಫ್ಟ್ಸ್ ಬೇಕಾಗತ್ತೆ. ಮತ್ತು ಅವರಿಗೆ ಏನಾದರೂ ಅರಿಶಿನ ಕುಂಕುಮಕ್ಕೆ ಕೊಡೋ ಬಳೆಗಳು ಬೇಕಾಗತ್ತೆ, ಅರಿಶಿನ ಕುಂಕುಮ ಮತ್ತು ಬ್ಲೌಸ್ ಪೀಸ್ಗಳಂತೂ ಚಿಕ್ಕಪೇಟೆನಲ್ಲಿ ತುಂಬ ಕಡಿಮೆ ರೇಟಲ್ಲಿ ಸಿಗುತ್ತೆ. ನಾನು ಅದೇ ಒಂದು ಬ್ಲೌಸ್ ಪೀಸ್ನ ಚಿಕ್ಕಪೇಟೆನಲ್ಲಿ 50 ರುಪೀಸ್ 60 ರುಪೀಸಿಗೆ ತಂದಿದ್ದು. ನಮ್ಮ ಮನೆ ಹತ್ರ ಇದು 120 150ಗೆಲ್ಲ ಮಾರ್ತಾಯಿದ್ರು. ಸೊ ನಮ್ಗೆ ಅನಿಸುತ್ತೆ, ಸೊ ಒಂದು ಪೀಸಿಗೆ ಆ ಥರ ಅಂತಂದರೆ ನಾವು ಬಲ್ಕಲ್ಲಿ ಇಲ್ಲಿ ತೊಗೊಂಡು ಹೋಗೋದೇ ಬೆಸ್ಟ್ ಅಲ್ವಾ ಅಂತ. ನಮ್ಮ ಹಿಂದೂ ಸಂಸ್ಕೃತಿನಲ್ಲಿ ಮನೆಗೆ ಬಂದವ್ರಿಗೆ ಏನಾದರೂ ಗಿಫ್ಟ್ ಕೊಡಬೇಕು, ಬ್ಲೌಸ್ ಪೀಸ್ ಇಡೋದು, ಸೀರೆ ಇಡೋದು, ಅದೆಲ್ಲ ಒಂದು ಸಂಪ್ರದಾಯ ಆಗಿರೋದ್ರಿಂದ ನಾವು ಆರಾಮಾಗಿ ಒಂದೇ ಸತಿ ಎಲ್ಲ ಇಲ್ಲಿ ತೊಗೊಂಡೋಗಿ ಮನೇಲಿ ಇಟ್ಕೊಂಡು ಸೊ ಅದನ್ನು ಅಂದರೆ ಫ್ರೀಕ್ವೆಂಟಾಗಿ ಯೂಸ್ ಮಾಡ್ಬೋದು. ಸೊ ಒಂದೊಂದಕ್ಕೆ ಮನೆ ಹತ್ರ ತೊಗೊಳೋದಕ್ಕಿಂತ ಅದ್ರ ಜೊತೆಯಲ್ಲಿ ನಾವು ಹಾಗೆ ಮುಂದೆ ಹೋಗಿ ಮತ್ತು ಅರಿಶಿನ ಕುಂಕುಮ ಈ ಥರ ಎಲ್ಲ ಮಾರ್ಕೆಟ್ ಫುಲ್ ಸುತ್ತಕೊಂಡು ನೆಕ್ಸ್ಟು ನಾವು ತರಕಾರಿಗಳು ಕೂಡ ತಂದ್ವಿ. ಅಲ್ಲಿ ತರಕಾರಿಗಳು ಕೆಳಗೆ ಬಿದ್ದಿರೋದು ಎಲ್ಲ ಆಯ್ದಿಟ್ಕೊಂಡಿರ್ತಾರೆ ಕೆಲವೊಂದೊಂದು ಸತಿ ಬೆಳಗ್ಗೆ ಅಂದರೆ ನೋಡಿಕೊಂಡು ತೊಗೋಬೇಕಾಗತ್ತೆ. ರೋಡಲ್ಲೆಲ್ಲ ಅಂದರೆ 20 ರೂಪಾಯಿ ಒಂದು ಗುಡ್ಡೆ, 30 ರೂಪಾಯಿ ಒಂದು ಗುಡ್ಡೆ ಅಂತ. ಅದಾದರೆ ಮುಗಿಸ್ಕೊಂಡು ನಾವು ಅಲ್ಲಿಂದ ಅಲ್ಲಿಂದ ನಾವು ಬಟ್ಟೆ ತೊಗೊಂಡು ಸೊ ಮಕ್ಕಳಿಗೆ ನಮಗೆ ಎಲ್ಲ ಬಟ್ಟೆ ತೊಗೊಂಡು ಮಾಲ್ಗಳಿಗೆ ಅಂತ ಇಲ್ಲೂ ಕೂಡ ಚೆನ್ನಾಗಿರೋದು ಸಿಗುತ್ತೆ. ನಾವು ಹೆಚ್ಚು ದುಡ್ಡು ಕೊಟ್ಟಷ್ಟು ಒಳ್ಳೆ ಮೆಟೀರಿಯಲ್ ಇರೋ ಒಳ್ಳೆ ಅಂದರೆ ಮೆಟೀರಿಯಲ್ ಸಿಗುತ್ತೆ, ನಾವು ತೊಗೊಂಡು ಸ್ಟಿಚ್ ಮಾಡಿಸ್ಬೋದು. ಗಾಗ್ರಾಗಳ ಮೆಟೀರಿಯಲ್ಲುಗಳು ಮತ್ತು ಸ್ಕ್ರೀನ್ಗಳು ಕೂಡ ಸಿಗ್ತವೆ, ಹ್ಯಾಂಗರ್ಸ್ಗಳು, ಅದನ್ನು ತಗೊಂಡು ನಾವು ಸ್ಟಿಚ್ ಮಾಡಿಸ್ಕೋಬೋದು. ಇದು ಒಳ್ಳೆ ಚೆನ್ನಾಗೂ ಇದೆ, ಮೆಟೀರಿಯಲ್ ಕ್ವಾಲಿಟಿ ಕೂಡ ಚೆನ್ನಾಗಿತ್ತು ನಾವು ನೋಡಿದ್ದು. ಇಲ್ಲಿಗೆ ನಾನು ಈ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬಾಯ್ ಬಾಯ್.